ಎಲ್ರಿಗೂ ನಮಸ್ಕಾರ. For the very first time ಯಾರೆಲ್ಲ ನಮ್ಮ ವಾಹಿನಿಯನ್ನು ನೋಡ್ತಾ ಇದ್ರು ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೇನೆ ನಿಮ್ಮೆಲ್ಲ ಸ್ನೇಹಿತರಿಗೂ ಶೇರ್ ಮಾಡಿ. ಈ ವಿಡಿಯೋನ ಆರಂಭ ಮಾಡಲಿಕ್ಕಿಂತ ಮುಂಚೆ ಮೊದಲು ಒಂದು ಎರಡು ವಿಷಯಗಳನ್ನ ನಿಮಗೆ ಸ್ಪಷ್ಟಪಡಿಸ್ಬಿಡ್ತೀನಿ. ಸೊ ಮೊದಲನೇದು, ಇನ್ನೂ ಕೂಡ ಟಿ ಇ ಟಿಗೆ ಪರೀಕ್ಷೆಗೆ ಸಂಬಂಧಪಟ್ಟಂತ ಅಂತಿಮ ಕೀ ಉತ್ತರಗಳು ಇಲಾಖೆಯಿಂದ ಬಂದಿರೋದಿಲ್ಲ. ಸೊ ಅಂತಿಮ ಕೀ ಉತ್ತರಗಳೇ ಇಲಾಖೆಯಿಂದ ಬಂದಿಲ್ಲದೆ ಇರೋದ್ರಿಂದ ಸೊ ಟಿ ಇ ಟಿಯ ಫಲಿತಾಂಶ ಇದುವರೆಗೂ ಕೂಡ ಬಂದಿಲ್ಲ. ತುಂಬಾ ಜನ ಕಮೆಂಟ್ ಮಾಡಿ ಟಿ ಇ ಟಿ ರಿಸಲ್ಟ್ ಯಾವಾಗ ಬಂತು ಸರ್ ಅಂತ ಕೇಳ್ತಾ ಇದ್ದಾರೆ. ಇನ್ನೂ ಕೂಡ ರಿಸಲ್ಟ್ ಅದಕ್ಕೆ ಸಂಬಂಧಪಟ್ಟಾಗ ಬಂದಿಲ್ಲ. ನೋಡಿ, ಏಳನೇ ತಾರೀಕಲ್ಲಿ ನಡೆದಂತ ಟಿ ಇ ಟಿ ಪರೀಕ್ಷೆಗೆ ಏಳನೇ ತಾರೀಕೆ ಅವತ್ತೇನೆ ಸೊ ಮೊದಲನೇ ಹಂತದ ಈ ತಾತ್ಕಾಲಿಕ ಕೀ ಉತ್ತರಗಳು ಪ್ರಕಟವಾಗಿತ್ತು. ಅಲ್ಲಿ ಪ್ರಕಟವಾದ ನಂತರದಲ್ಲಿ ಅಬ್ಜೆಕ್ಷನ್ ಫೈಲ್ ಮಾಡಲಿಕ್ಕೆ ನಿಮಗೆ ಕಳೆದ ಹನ್ನೆರಡನೇ ತಾರೀಕಿಗೆ ಲಾಸ್ಟ್ ಡೇಟ್ ಅನ್ನ ಮಾಡಿದರು. ಸೊ ಹೆಚ್ಚು ಕಡಿಮೆ ಇವತ್ತು ಹದಿನೈದು ಅಂತಂದ್ರೆ ಒಂದು ತ್ರೀ ಡೇಸ್ ಆಗಿರುವಂಥದ್ದು ಅಬ್ಜೆಕ್ಷನ್ ಫೈಲ್ ಮಾಡಲಿಕ್ಕೆ ಲಾಸ್ಟ್ ಡೇಟ್ ಕೊಟ್ಟಂತ ಡೇಟಿಂದ ಹಿಡಿದು ಸೊ ಇವತ್ತಿನ ದಿನಾಂಕದವರೆಗೆ so within two or three ಡೇಸಲ್ಲಿ ಬರ್ಬೋದು. ಬಟ್ ಇಲಾಖೆಯವರು ಬೇಗ ಬೇಗ ಅಬ್ಜೆಕ್ಷನ್ ಆಗಿರ್ತಕ್ಕಂಥ ಕೆಲವೊಂದು ಉತ್ತರಗಳನ್ನು ಅವರು ಪರಿಶೀಲನೆ ಮಾಡದೇ ಆದರೆ ಬೇಗ ಬೇಗ ಅದು ಎಲ್ಲವನ್ನ ಬೇಗ ಡಿಸ್ಕ್ಲೋಸ್ ಮಾಡ್ಬೋದು ಇಲಾಖೆಯ ವೆಬ್ಸೈಟ್ಸಲ್ಲಿ. ಕೆಲವೊಂದು ಡಿಲೇ ಆದಾಗ ಏನಾಗುತ್ತೆ, ಅದು ಒಂದಷ್ಟು ದಿನ ಅದು ಹಂಗೆ ಅದು ಮುಂದೆ ಹೋಗ್ತಾ ಇರುತ್ತೆ. ಸೊ ವಿತಿನ್ ಟೂ ತ್ರೀ ಡೇಸಲ್ಲಿ ಬರ್ಬೋದು ಅಂತಿಮ ಕೀ ಉತ್ತರಗಳು ಇಲಾಖೆಯಿಂದ. ಇಲ್ಲಿ ತುಂಬಾ ಜನ ಈಗಾಗಲೇ ಗ್ರೇಸ್ ಮಾರ್ಕ್ಸ್ ಬಗ್ಗೆ ತುಂಬಾ ಜನರಿಗೆ ಗೊತ್ತಿರುತ್ತೆ. ಈಗ ಸಾಕಷ್ಟು ಬಾರಿ ಟಿ ಇ ಟಿ ಪರೀಕ್ಷೆಯನ್ನು ಯಾರು ಫೇಸ್ ಮಾಡಿದಾರೋ ಅವ್ರಿಗೆ ಇದ್ರ ಬಗ್ಗೆ ಎಲ್ಲ ಮಾಹಿತಿ ಇರುತ್ತೆ. ಬಟ್ ಆದ್ರೂ ಕೂಡ ಈ ಫ್ರೆಷರ್ಸ್ ಅಂತ ಯಾರು ಇರ್ತಾರೆ, ಸೊ ಮೊದಲನೇ ಅವಧಿಗೆ T E T examination face ಮಾಡ್ತಕ್ಕಂಥ ಅಭ್ಯರ್ಥಿಗಳಿಗೆ ಅವ್ರಿಗೊಂದು ಅಲ್ಲಲ್ಲಿ ಒಂದಷ್ಟು ಕನ್ಫ್ಯೂಷನ್ಸ್ ಅಂತೂ ಇದ್ದೇ ಇರುತ್ತೆ. ಸೊ ಏನು ಅವ್ರದ್ದು ಪ್ರಶ್ನೆಯಾಗಿದೆ ಅಂತ ಈಗ ನನಗೆ ಅಲ್ಲಿ ಕೇಳಿದ್ರೆ ಅಂತಂದ್ರೆ ಒಂದಷ್ಟು ಟೆಲಿಗ್ರಾಮಲ್ಲಿ ಕೂಡ ಸಾಕಷ್ಟು ಇದಕ್ಕೆ ಸಂಬಂಧಪಟ್ಟಂತ ಪ್ರಶ್ನೆಗಳು ಬಂದಿತ್ತು ನನಗೆ. ಅಂದ್ರೆ ಸರ್, ಈ ಟಿ ಇ ಟಿಗೆ ಅಬ್ಜೆಕ್ಷನ್ ಫೈಲ್ ಮಾಡ್ಲಿಕ್ಕೆ ಒಂದಷ್ಟು ದಿನಾಂಕವನ್ನ ಕೊಟ್ಟಿದ್ರಲ್ಲ, ಅಲ್ಲಿ ಅಬ್ಜೆಕ್ಷನ್ ಫೈಲ್ ಅಂತಂದ್ರೆ ಸೊ ಯಾರು ಅಬ್ಜೆಕ್ಷನ್ ಫೈಲ್ ಮಾಡ್ತಾರೆ ಅವರಿಗಷ್ಟೇ ಗ್ರೇಸ್ ಮಾರ್ಕ್ಗಳು ಅನ್ವಯ ಆಗುತ್ತೋ ಅಥವಾ ಅಬ್ಜೆಕ್ಷನ್ ಫೈಲ್ ಮಾಡದೇ ಇರ್ತಕ್ಕಂಥ ಅಭ್ಯರ್ಥಿಗಳು ಗ್ರೇಸ್ ಮಾರ್ಕ್ಸ್ ಅನ್ವಯ ಆಗುತ್ತೋ ಅಂತ. ಪಾಪ ಇದು ತುಂಬಾ ಜನರಿಗೆ ಗೊಂದಲ ಆಗ್ಬಿಡುತ್ತೆ ಈಗ. ಯಾಕಂದ್ರೆ ಅವ್ರಿಗೆ ಅಷ್ಟೊಂದು ಅದ್ರ ಬಗ್ಗೆ ಅವೇರ್ನೆಸ್ ಇಲ್ಲದೆ ಇದ್ದಾಗ ಏನಾಗುತ್ತೆ, ಇವೆಲ್ಲ ಕನ್ಫ್ಯೂಷನ್ಸ್ ಕ್ರಿಯೇಟ್ ಆಗೋದು it's quite natural, ಸರ್ವೇ ಸಾಮಾನ್ಯ ಇದು, ಏನು ತೊಂದರೆ ಇಲ್ಲ. ಎಲ್ಲವನ್ನ ಹೇಳ್ಬಿಡ್ತೀನಿ ನಾನು. ನೋಡಿ, ಇಲ್ಲಿ ಟಿ ಇ ಟಿ ಪರೀಕ್ಷೆಗೆ ಅಬ್ಜೆಕ್ಷನ್ ಫೈಲ್ ಮಾಡ್ಲಿಕ್ಕೆ ಏನು ಒಂದು ನಾಲ್ಕು ದಿನ ಟೈಮ್ ಕೊಟ್ಟಿದ್ರು. ಸೊ ಅಬ್ಜೆಕ್ಷನ್ ಫೈಲ್ ಮಾಡಿದವರು ಅಂತಲ್ಲ, ಅಬ್ಜೆಕ್ಷನ್ ಫೈಲ್ ಮಾಡದೇ ಇರೋರ್ಗೂ ಕೂಡ ಗ್ರೇಸ್ ಅಂಕಗಳು ಅನ್ವಯ ಆಗುತ್ತೆ. ಯಾವಾಗ ಗ್ರೇಸ್ ಮಾರ್ಕ್ಸ್ ಅನ್ವಯ ಆಗುತ್ತೆ? ಈಗ ತಾತ್ಕಾಲಿಕ ಕೀ ಉತ್ತರಗಳು ಇಲಾಖೆಯಿಂದ ಬಿಡುಗಡೆ ಆಗಿತ್ತು. ಈಗ ಅಂತಿಮ ಕೀ ಉತ್ತರಗಳಲ್ಲಿ ಇಲಾಖೆಯಿಂದಾನೇ ಯಾವ್ದಾದ್ರು ಪ್ರಶ್ನೆಗೆ ಸರಿಯಾದ ರೀತಿ ಉತ್ತರವನ್ನ ಕೊಡದೇನೆ ಅವ್ರ ಕಡೆಯಿಂದ ನೂರಕ್ಕೆ ನೂರು ಪರ್ಸೆಂಟ್ ತಪ್ಪಾಗಿದ್ದೇ ಆದ್ರೆ ಅಂತಹ ಸಂದರ್ಭಗಳಲ್ಲಿ ತುಂಬಾ ಜನ ಅಭ್ಯರ್ಥಿಗಳು ತಮ್ಮ ಆಕ್ಷೇಪಣೆಯನ್ನ ಸಲ್ಲಿಸಿ ಅಭ್ಯರ್ಥಿಗಳ ಆಕ್ಷೇಪಣೆಯೇ ಸರಿ ಇದೆ ಅಂತ ಕಂಡು ಬಂದಾಗ ಇಲಾಖೆಗೆ ಏನ್ ಮಾಡುತ್ತೆ ಅಂತ ಟೈಮಲ್ಲಿ ಸೊ ಅವ್ರಿಗೆ ಮೊದಲನೇ ಆಯ್ಕೆ ಇರುವಂತದ್ದು ಆಸ್ ಪರ್ ಅಫಿಷಿಯಲ್ ನೋಟಿಫಿಕೇಶನ್ ಒಂದು, ನಾವು ಪ್ರಶ್ನೆನೇ ಡಿಲೀಟ್ ಮಾಡ್ತೀವಿ ಅಂತ ಹೇಳಿದ್ರು ಅವರು. ಇನ್ ಕೇಸ್ ಅದರಿಂದ ಆಚೆಗೆ ಏನಾದರೂ ಒಂದು ಕೃಪಾಂಕದ ಅಂಕಗಳನ್ನ ಕೊಡೋದೇ ಆಗಿದ್ರೆ, ಹಾಗೇನಾದ್ರೂ ಗ್ರೇಸ್ ಮಾರ್ಕ್ಸ್ ಅನ್ನ ಕೊಟ್ಟಿದ್ದೇ ಆದ್ರೆ ಅದು ಅಬ್ಜೆಕ್ಷನ್ ಫೈಲ್ ಮಾಡಿದಂತ ಅಭ್ಯರ್ಥಿಗಳಿಗೆ ಅಷ್ಟೇ ಇಲ್ಲ, ಅಬ್ಜೆಕ್ಷನ್ ಫೈಲ್ ಮಾಡದೇ ಇರತಕ್ಕಂಥ ಎಲ್ಲ ಅಭ್ಯರ್ಥಿಗಳಿಗೂ ಅದು ಅನ್ವಯ ಆಗುತ್ತೆ. ಸೊ ನಿಮಗೆ ಓವರಾಲ್ ಓವರಾಲ್ ಆಗಿ ಹೇಳ್ಬೇಕು ಅಂತಂದ್ರೆ, ಈಗ ಇನ್ ಕೇಸ್ ಏನಾದರೂ ಅಂತಿಮ ಕೀ ಉತ್ತರದಲ್ಲಿ ಪತ್ರಿಕೆ ಒಂದಕ್ಕೆ ಸಂಬಂಧಪಟ್ಟ ಹಾಗೆ ಒನ್ ಆರ್ ಟೂ ಮಾರ್ಕ್ಸು ಏನಾದರೂ ಗ್ರೇಸ್ ಅಂಕವನ್ನ ಕೊಡೋದೇ ಆದರೆ ಫೈನಲ್ ಕೀ ಆನ್ಸರ್ಸ್ ಅಲ್ಲಿ ಇಲಾಖೆಯವರು ಅದು ಪತ್ರಿಕೆ ಒಂದು ಬರೆದಂಥ ರಾಜ್ಯಾದ್ಯಂತ ಎಲ್ಲ ಅಭ್ಯರ್ಥಿಗಳಿಗೂ ಅನ್ವಯ ಆಗುತ್ತೆ. ಅಟ್ the same time ಪತ್ರಿಕೆ ಎರಡರಲ್ಲಿ ಏನಾದರೂ ಇಲಾಖೆ ಗ್ರೇಸ್ ಮಾರ್ಕ್ಸ್ ಅನ್ನ ಕೊಟ್ಟಿದ್ದೇ ಆದ್ರೆ ಅಂತಹ ಟೈಮಲ್ಲಿ ಪತ್ರಿಕೆ ಎರಡನ್ನ ಬರೆದಿರ್ತಕ್ಕಂಥ ರಾಜ್ಯಾದ್ಯಂತ ಎಲ್ಲ ಅಭ್ಯರ್ಥಿಗಳಿಗೆ ಅದು ಅನ್ವಯ ಆಗುತ್ತೆ. ಸೊ ಈಗ ತುಂಬಾ ಜನರಿಗೆ ಇದು ಸ್ಪಷ್ಟವಾಗಿ ಅರ್ಥ ಆಗಿದೆ ಅಂತ ಭಾವಿಸ್ತಾ ಇದ್ದೀನಿ. ಸೊ ಗ್ರೇಸ್ ಮಾರ್ಕ್ಸ್ ಬಗ್ಗೆ ಯಾವುದೇ ಗೊಂದಲ ಬೇಡ ಇಲ್ಲಿ, ಯಾಕಂದ್ರೆ ಅವರು ನನ್ನ ಅವತ್ತು ಕೂಡ ಒಂದು ವಿಡಿಯೋ ನಿಮ್ಗೆಲ್ಲ ಮಾಡಿದೆ ನಾನು, ಅವರೇ ಹೇಳ್ಬಿಟ್ಟಿದ್ದಾರೆ ಅಲ್ಲಿ. ಸೊ ಏನಾದರೂ ಪ್ರಶ್ನೆ ತಪ್ಪಾಗಿದ್ರೆ ಅಂತ ಟೈಮಲ್ಲಿ ನಾವೇ ಒಂದು ಪ್ರಶ್ನೆ ಡಿಲೀಟ್ ಮಾಡ್ಬಿಡ್ತೀವಿ ಡಿಲೀಟ್ ಮಾಡ್ತೀವಿ ಅಂತ. ಹಂಗೆ ಅವಾಗ ಏನಾಗುತ್ತೆ, ನೂರೈವತ್ತು ಅಂಕಗಳಿರೋದು ನೂರ ನಲವತ್ತೊಂಬತ್ತು ಆಗ್ಬಿಡುತ್ತೆ ಅವಾಗ ತುಂಬಾ ಜನರಿಗೆ. ಸೊ ತುಂಬಾನೇ ಆಸುಪಾಸು ಇರತಕ್ಕಂಥ ಅಭ್ಯರ್ಥಿಗಳಿಗೆ ಅದೊಂದು ಪ್ಲಸ್ ಪಾಯಿಂಟ್ ಆಗ್ಬೋದು, ಅದು ಇಲಾಖೆ ಸರಿಯಾದ ರೀತಿಯಲ್ಲಿ ಕನ್ಸಿಡರ್ ಮಾಡದ್ದೇ ಆದ್ರೆ. ಈಗ ಒ ಬಿ ಸಿ ಅವರಿಗೆ ನೈಂಟಿ ಮಾರ್ಕ್ಸ್ ಇದ್ದಾಗ ಏನಾಗುತ್ತೆ, ಒಂದು ಪ್ರಶ್ನೆ ಡಿಲೀಟ್ ಮಾಡಿದಾಗ ಏನಾಗುತ್ತೆ, ನೂರ ನಲವತ್ತೊಂಬತ್ತು ಆಗುತ್ತೆ. ಸೊ ಅವ್ರ ಪ್ರಕಾರ ಸರ್ ಒಂದು ಪ್ರಶ್ನೆ ಡಿಲೀಟ್ ಡಿಲೀಟ್ ಆಯ್ತು ಅಂದ್ರೆ ಪರ್ಸೆಂಟೇಜ್ ಕೂಡ ಕಡಿಮೆ ಆಗ್ಬೇಕಲ್ವಾ ಅಂತ, ಅವಾಗ ಏಯ್ಟಿ ನೈನ್ ಬಂದ್ರು ಪಾಸ್ ಅಲ್ವಾ ಅಂತ ತುಂಬಾ ಜನ ಕೇಳ್ತಾರೆ. ಸೊ ಮೇ ಬಿ ಕಳೆದ ಬಾರಿ ಅದು ಪಾಸ್ ಅಂತ ಕನ್ಸಿಡರ್ ಮಾಡಿದ್ದಾರೆ ಅಂತಕ್ಕಂಥದ್ದು ನನಗೆ ತುಂಬಾ ಜನ ನನಗೆ ಹೇಳಿದರು. ಬಟ್ ಅಲ್ಲಿ ಪರ್ಸೆಂಟೇಜನ್ನ ಅವರು ಹೇಗೆ ಕನ್ಸಿಡರ್ ಮಾಡ್ತಾರೆ ಅಂತ, ಯಾಕಂದ್ರೆ ಯಾವ್ದಾದ್ರು ಒಂದು ವರ್ಷದಲ್ಲಿ ಪ್ರಶ್ನೆನ ಡಿಲೀಟ್ ಮಾಡಿ ಎಲಿಜಿಬಲ್ ಅಂಕಗಳು ಕೂಡ ಒಂದು ಅಂಕ ಕಡಿಮೆ ಆದಾಗ ಏನಾಗುತ್ತೆ, ಅವರು ಪಾಸ್ ಅಂತಾನೆ ಕೊಡಬೇಕಾಗತ್ತೆ. ನೋಡೋಣ, ಸೊ ಇಲಾಖೆ ಅದನ್ನ ಯಾವ ಥರ ಡಿಸೈಡ್ ಮಾಡುತ್ತೆ ಏನು ಅಂತ. ಸೊ ಈಗ ಸದ್ಯಕ್ಕೆ ಗ್ರೇಸ್ ಅಂಕಗಳ ಬಗ್ಗೆ ಯಾರಿಗೆಲ್ಲ ಗೊಂದಲ ಇತ್ತು ಅವರಿಗೆಲ್ಲ ಡೌಟ್ ಕ್ಲಿಯರ್ ಆಗಿದೆ ಅಂತ ಭಾವಿಸ್ತಾ ಇದ್ದೀನಿ. ಇನ್ ಕೇಸ್ ಈ ಕ್ವಶನ್ ಡಿಲೀಟ್ ಮಾಡಿ ಏನಾದರೂ ಪರ್ಸೆಂಟೇಜ್ ಯಾವ ಥರ ಅವರು ಕನ್ಸಿಡರ್ ಮಾಡ್ತಾರೆ, ಇದಕ್ಕೆ ಸಂಬಂಧಪಟ್ಟಂಥ ಮಾಹಿತಿಯನ್ನು ಸ್ವಲ್ಪ ನಾನು ಅದು ಕೇಳ್ತೀನಿ. ನಾನು ತುಂಬ ಜನರಿಗೆ ನನಗೂ ಗೊತ್ತಿದ್ದಾರೆ, ಪರಿಚಯ ಇದ್ದಾರೆ. ಸೊ ನನ್ನ ಒಂದು ಫ್ರೆಂಡ್ ಸರ್ಕಲಲ್ಲಿ ಅವ್ರಿಗೆ ಯಾರಿಗೆ ತುಂಬ ಚೆನ್ನಾಗಿ ಇದ್ರ ಬಗ್ಗೆ ಸ್ಪಷ್ಟತೆ ಇದೆಯೋ, ಯಾವ ಥರ ಅದನ್ನು ಕ್ಯಾಲ್ಕುಲೇಟ್ ಮಾಡಬೇಕು, ಏನು ಕತೆ, ಇವೆಲ್ಲವನ್ನ ಒಂಚೂರು ನಾನು ನೋಡಿಕೊಂಡು ಮತ್ತೊಂದು ವಿಡಿಯೋದಲ್ಲಿ ನಿಮಗೆ ಸಾಧ್ಯವಾದಷ್ಟು ಕ್ಲಿಯರ್ ಆಗಿ ಇದನ್ನು ಹೇಳ್ತೀನಿ. ಸೊ ಧನ್ಯವಾದ ಈ ಒಂದು ವಿಡಿಯೋನ ವಾಚ್ ಮಾಡೋದಕ್ಕೆ.